Nithya jeevanaಗೆ ಸ್ವಾಗತ. ನನ್ನ friend ಮನೆಯಲ್ಲಿ ಇವತ್ತು ಚೌಡೇಶ್ವರಿನ ತಗೊಬಂದು ಕೂರಿಸಿದ್ರು. ಅವರು ವರ್ಷಕ್ಕೊಂದ್ಸತಿ ಈ ಥರ ಮಾಡ್ತಾರೆ. ಹಂಗಾಗಿ ನಾವು ಹೋಗಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಇವರು. ಇವಾಗ ಪೂಜೆ ಮಾಡ್ತಾ ಇದ್ದಾರಲ್ಲ, ಇವರೇನೆ ನಮ್ಮ ಫ್ರೆಂಡು. ಯಾವಾಗೂ ಮಾಡ್ತಾರೆ, ವರ್ಷಕ್ಕೊಂದ್ಸತಿ. ತುಂಬ ವರ್ಷದಿಂದ ಮಾಡ್ತಿದ್ದಾರೆ. ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ನೋಡಿ, ಇಲ್ಲಿ ನಿಂತಿದ್ದಾರಲ್ಲ ಇವರು, ಈ ಪಿಂಕ್ ಬ್ಲೌಸ್ ಹಾಕಿರೋರು ಅವ್ರಿಗೆ ಸಹಾಯ ಮಾಡ್ತಾರೆ. ಚೌಡೇಶ್ವರಿ ಅಮ್ಮನಿಗೆ ಕವಡೆ ಹಾಕಿ ಎಲ್ಲ ನೋಡ್ತಾರೆ ಅವರು. ಇಲ್ಲಿದ್ದಾರೆ, ಈ ಕಡೆ ಇದ್ದಾರೆ ಅವರು, ನೋಡಿಸ್ತೀನಿ. ಇಲ್ಲಿಗೆ ಎಲ್ಲ ಹಂಗೆ ಹಂಗೆ ಸ್ಪಾಟ್ಸ್ ತಗೊಬಂದ್ಬಿಡ್ತಾರೆ. ತಂದು ಇಲ್ಲಿ ಜೋಡಿಸಿ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಏನು ಅನ್ಕಂದ್ರೂ ಒಳ್ಳೇದಾಗುತ್ತಂತೆ. ಹಿಂಗೆ ಪೂಜೆ ಆದಮೇಲೆ ಹಾಡು ಹೇಳ್ತಾರೆ ಅವರು.
ಆತ ನಿವೇದನೆ ನೀಡುವೆ ನಿನಗೆ ಚಾಮುಂಡಿ ವರದಾಯಿನಿ.
ಬಾಗ್ನ ಕೊಟ್ಟು ಮತ್ತು ಪ್ರಸಾದ ಇದು ಮಾಡಿ. ನೋಡಿ ಇವರು, ನೋಡಿ ಇಲ್ಲಿ ಇದ್ದಾರಲ್ಲ ಪಿಂಕು, ನೋಡಿ ಈ ಅಮ್ಮ ಇದು ಮಾಡ್ತಾರೆ. ಇವ್ರದ್ದೇನೆ ಮನೇಲೇ ದೇವರು. ಈ ಕಡೆ ಎಲ್ಲ ಹಾಡು ಹೇಳ್ತಾ ನಿಂತಿದ್ದಾರಲ್ಲ ಅವರು, ಅವರೇ ಅಲಂಕಾರ ಎಲ್ಲ ಮಾಡೋದು. ತುಂಬ ವರ್ಷದಿಂದ ಮಾಡ್ತಾರಂತೆ. ದೇವರು ಅವ್ರಿಗೆ ಹಂಗೆ ಒಲ್ದು ಬಂದಿದೆ. ಅವ್ರ ಮೇಲೆ ಏನು ದೇವರು ಬರೋದು ಆ ಥರ ಎಲ್ಲ ಯಾರು ಇವಾಗ ನಂಬಲ್ಲ ಅಂದ್ಬಿಟ್ಟು ಆ ಥರ ಇಲ್ಲ. ಕವಡೆ ಹಾಕಿ ನೋಡ್ತಾರೆ. ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ನಮ್ಮ ಫ್ರೆಂಡು ವಾರ ವಾರನೂ ಹೋಗ್ತಾಳೆ. ಮತ್ತು ಈ ಥರ ಕರ್ಕೊಬಂದು ವರ್ಷಕ್ಕೊಂದ್ಸತಿ ಪೂಜೆನೂ ಮಾಡಿಸ್ತಾಳೆ. ನೋಡಿ, ತೆಂಗಿನ ಗಿಡ ಬಂದಿದೆ. ಆ ತೆಂಗಿನ ಗಿಡ ಸುಳಿ ಬಂದಾಗೆಲ್ಲ ಇವಳು ಮಾಡಿಸ್ಬಿಟ್ಟು ಆ ಗಿಡನ ದೇವಸ್ಥಾನಕ್ಕೆ ಕೊಡ್ತಾಳೆ. ಮತ್ತು ಅವ್ರ ಹತ್ರ ಮಾಮೂಲಿ ಕಾಯಿ ತೊಗೊಬಂದು ನೆಕ್ಸ್ಟು ಗಿಡ ಬರೋವರೆಗೂ ಇದೇ ಥರ ಮಾಡಿ ಮತ್ತೆ ಪೂಜೆ ಮಾಡಿಸ್ತಾಳೆ.
ಭಕ್ತನ ಸಲಹುವೆ ಏನು? ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಮಿಣಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಮನುಜಾಜನಿಸಿ ಭೂತಾಯಿಯ ಕಂದ ಎಂದ ಬರುವ ಮೊದಲೇ.
ಆರತಿ ಮಾಡ್ತಾರೆ. ಹಾಡೆಲ್ಲ ಮುಗೀತು, ಮಹಾಮಂಗಳಾರತಿ ಆರತಿ ನೋಡಿ. ಇವರು ದೀಪ ತಟ್ಟೆ ಹಿಡ್ದಿದ್ದಾರಲ್ಲ, ಇವರೇ ನಮ್ಮ ಫ್ರೆಂಡು. ಅವರ ಮಗ, ಅವರು ಅವ್ರ ಯಜಮಾನ್ರು ಪಿಂಕ್ ಶರ್ಟ್ ಅವರು, ಅವ್ರ ಮಕ್ಕಳು, ಅವ್ರ ಗಂಡ, 4 ಜನ ಹಿಡ್ಕೊಂಡು ಆರತಿ ಮಾಡ್ತಾರೆ. ಇವರು ಅವ್ರ ತಮ್ಮನ ಹೆಂಡತಿ, ಈ ಕಡೆ ಇರೋರು. ಇದು ಕಳಸದಲ್ಲಿ ಆರತಿ ಮಾಡ್ತಾರೆ. ಆ ಕಡೆ ಅವರು ಬಿಜಾಪುರ ಸೈಡವರು ಅನಿಸುತ್ತೆ ಅವರು, ಚೌಡೇಶ್ವರಿನ ಪೂಜೆ ಮಾಡಿರೋರು. ಅವ್ರ ಕಡೆ ಥರನೇ ಆರತಿ ಯಾವಾಗೂ ಹಿಂಗೆ ಮಾಡಿಸ್ತಾರೆ ಅವರು. ನೋಡಿ, ಅವ್ರ ಮನೆ ಮಕ್ಕಳು ಅವರು 4 ಜನ ಆರತಿ ಮಾಡ್ತಾರೆ. ದೇವರು ಯಾವ ರೂಪದಲ್ಲಿ ಇರ್ತಾರೋ ಹೆಂಗೋ ಗೊತ್ತಿಲ್ಲ. ಹೆಣ್ಣು ಮಾಯೆ ಶಕ್ತಿ ಸ್ವರೂಪಿಣಿ ಅಂತಾರೆ. ಹಾಗಾಗಿ ಯಾವ ರೂಪದಲ್ಲಿ ಯಾವ ಥರ ವರ ಕೊಡ್ತಾರೋ ಗೊತ್ತಿಲ್ಲ. ಮೇಯ್ನಾಗಿ ಮನಸ್ಸು ಮನಸ್ಥಿತಿ ಒಂದಾಗಿರಬೇಕು. ಏನೇ ಮಾಡಿದ್ರೂ ನಂಬಿಕೆ ಮೇಯ್ನಾಗಿರಬೇಕು.
ಶಂಕರಿ ಜ್ಞಾನೇಶ್ವರಿಗೆ ಆರತಿ ಬೆಳಗೀರೆ, ಶುಭಕರಿ ಶಂಕರಿ ಜ್ಞಾನೇಶ್ವರಿಗೆ ಆರತಿ ಬೆಳಗೀರೆ. ಸೋಮವಾರ ದಿವಸ ಸುರುಳಿ ಹೋಳಿಗೆ ಮಾಡೋಣ, ಸುರುಳಿ ಹೋಳಿಗೆ ಮಾಡೋಣ, ವರ ನೀಡುವ ತಾಯಿಗೆ ನಾವು ನೈವೇದ್ಯ ಹಿಡಿಯೋಣ, ವರ ನೀಡುವ ತಾಯಿಗೆ ನಾವು ನೈವೇದ್ಯ ಹಿಡಿಯೋಣ. ಆರತಿಯ ಈಶ್ವರಿಗೆ ಆರತಿ ಬೆಳಗೀರೆ, ಮಡಿ ಪೀತಾಂಬರವ ಧರಿಸಿ ತಾಯಿ ಮೆರಿತಾಳ, ತಾಯಿ ಮೆರಿತಾಳ. ಚಿನ್ನದ ಒಡವೆಯಲ್ಲಿ ದೇವಿ ಮಿಂಚು ಮಿನುಗುತ್ತಾಳ, ಚಿನ್ನದ ಒಡವೆಯಲ್ಲಿ ದೇವಿ ಮಿಂಚು ಮಿನುಗುತ್ತಾಳ. ಆರತಿಯ ತೀರೆ ಮುತ್ತಿನ ಆರತಿಯ ತೀರೆ ಚಿನ್ನದ.
ನೋಡಿ, ಮೈ ಪೂಜೆ ಮಾಡ್ತಾ ಇದ್ದಾರಲ್ಲ ಅವರೇನೇ ದೇವ್ರನ್ನ ಇದು ಮಾಡೋದು. ಅವ್ರು ಮಾಡೋದೇ ಮಹಾಮಂಗಳಾರತಿ ಲಾಸ್ಟಿಗೆ.
ಮಣೆ ಆ ಬಾಕ್ಸ್ ಇದ್ದಿದ್ದು ಅವಾಗಲೇ ಅದೇ ಹೇಳಿದ್ದು, ಆ ಪಿಂಕ್ ಕಲರ್ ಬಾಕ್ಸ್ ಇತ್ತಲ್ಲ, ಅದು ಯಾವ್ದನ್ನ ಸೈಡ್ಗೆ ಇಟ್ಟಿಟ್ಟು
ಹೋದವರೆಲ್ಲ ಪೂಜೆಗೆ ತಗೋಗ್ಬೇಕು ಅಂತ ಏನೂ ಇಲ್ಲ, ಒಟ್ಟಾರೆ ಮಡ್ಲಕ್ಕಿ ಕೊಡಬೇಕಂತೆ ಆ ದೇವರಿಗೆ.
ತಗ ಜಶಿ ಒಂದು ನಿಮಿಷ.
ಅವರು ಉಡಿ ತುಂಬ್ತಾರೆ ಮನೆಗೆ ಹೋದವ್ರಿಗೆಲ್ಲ, ಮುತ್ತೈದೆ ಹೆಂಗಸರಿಗೆ. ಮತ್ತು ಅಲ್ಲಿ ದೇವಸ್ಥಾನಕ್ಕೆ ದೇವರು ಅವ್ರ ಮನೆಗೆ ಹೋದವರೆಲ್ಲ ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕು. ಹಂಗಾಗಿ ಫಸ್ಟು ಅವರು ಆ ಯಮ್ಮನೇ ಮಡ್ಲಕ್ಕಿ ತುಂಬ್ತಾರೆ, ದೇವ್ರಿಗೆ ಮಡ್ಲು ತುಂಬ್ತಾರೆ, ಆಮೇಲೆ ನಾವುಗಳು ಹಾಕೋದು.
ನೋಡಿ, ಆ ಥರ ಎಲ್ಲನೂ ಇಟ್ಟು ಫಸ್ಟು ಮಡ್ಲು ತುಂಬ್ತಾ ಇದ್ದಾರೆ. ನಮ್ಮ ಫ್ರೆಂಡ್ ಅವ್ರ ಮನೇಲಲ್ವ ದೇವರು, ಅದಕ್ಕಾಗಿ ಫಸ್ಟ್ನೇ ಮಡ್ಲಕ್ಕಿ ಅವರೇ ನಮ್ಮ ಫ್ರೆಂಡು ತುಂಬಿಸ್ತಿದ್ದಾರೆ. ಬಳೆ, ಅರಿಶಿನ, ಕುಂಕುಮ, ಫಲಗಳು, ತಾಂಬೂಲ ಮತ್ತು ಎಷ್ಟು ದಕ್ಷಿಣೆ ಎಲ್ಲ ಇಟ್ಟು ಫಸ್ಟ್ ಅವ್ರ ಮನೆ ಮಡ್ಲಕ್ಕಿ ಆದಮೇಲೆ ಬೇರೆ ಎಲ್ಲ ತುಂಬಿಸ್ತಾರೆ. ನೋಡಿ, ಎಲ್ಲರೂ ಕುಂಕುಮ ಕೊಟ್ಟು ಪ್ರತಿಯೊಬ್ರಿಗೂ ಈ ಥರ ಮಡ್ಲು ತುಂಬ್ತಾರೆ ಅವರು. ಎಷ್ಟು ಜನ ಬಂದಿರ್ತಾರೆ ಅವ್ರಿಗೆಲ್ಲರಿಗೂ ಕಂಕಣ ಕಟ್ಟಿ ಮಡ್ಲು ತುಂಬ್ತಾರೆ.
ಏ, ಇದಕ್ಕೆ ಅರ್ಶಿನ ಕುಂಕುಮ ಪ್ಯಾಕೆಟ್ ಹಾಕಿಲ್ಲ.
ವಾಪಸ್ಸು ತಟ್ಟೆಗೆ ಏನಾದ್ರೂ ನಾವು ವಾಪಸ್ ಹಾಕಬೇಕು. ಅದಕ್ಕೆ ನಾನು ಬೆಲ್ಲ ಅಕ್ಕಿನ ವಾಪಸ್ ಹಾಕ್ತೀನಿ, ಬರೀ ತಟ್ಟೆ ತಗೋಗ್ಬಾರ್ದು ಅಂತ. ನೋಡಿ, ಎಲ್ಲರಿಗೂ ಹಂಗೆ ಬಂದಿರೋರ್ಗೆಲ್ಲರಿಗೂ ಹೀಗೆ ಮಡ್ಲು ತುಂಬ್ತಾರೆ. ಯಾವುದೇ ದೇವರಾದರೂ ಅಷ್ಟೇ, ಅವ್ರವ್ರ ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ಎಲ್ಲವೂ ಒಳ್ಳೆಯದೇ, ಒಳ್ಳೆ ಫಲನೇ ಕೊಡುತ್ತೆ. ನಾನು ನನ್ನ ಮೊಮ್ಮಗನ ಸ್ಕೂಲಿಂದ ಕರ್ಕೊಬಂದೆ. ನೋಡಿ, ಅವನು ಬಂದಿದ್ದಾನೆ ಸ್ಕೂಲಿಂದ, ಹಂಗೆ ಹೋದ್ವಿ ನಾವು. ಹಾಗಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.